ಜ್ವರ ಜಾಸ್ತಿ ಆಗಿ
ಹ್ಞೂ ಹಂಗೆ.
ಅವ್ರಿಗೆ ಮಾತಾಡಕ್ಕೆ ಆಗ್ತಿಲ್ಲ. ಅಂದ್ರೆ ಅವರು 8 ತಿಂಗಳ ಪ್ರೆಗ್ನೆಂಟ್ ಇದ್ರು. ಅವಾಗ ಅವ್ರ ಗಂಡಂಗೆ ಜ್ವರ ಬರುತ್ತೆ. ಜ್ವರ ಬಂದಿದೆ ಆಯ್ತು, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ರಿ.
ಹ್ಞೂ ಹೋಗಿದ್ದೆ.
ಅದಾದ್ಮೇಲೆ ಅವರು ಇದಕ್ಕಿದಂಗೆ ಹಾಸ್ಪಿಟ್ಲಲ್ಲೇನೆ ಡೆತ್.
2 ದಿವಸ ಹಾಸ್ಪಿಟ್ಲಲ್ಲೇ ಡೆತ್ ಆದರು ಅವರು.
ಗಣೇಶ್ ಅನ್ನೋರು ಅವರ ಹುಟ್ಟು ಹಬ್ಬಕ್ಕೆ ಈ ಒಂದು ಮನೆನ ಅವ್ರಿಗೆ ಕಟ್ಟಿಸ್ಕೊಟ್ಟಿದ್ರೆ ಅವ್ರ ಸ್ವಂತ ದುಡ್ಡಲ್ಲಿ.
ರಾತ್ರಿ ಒಂದು 7 ಗಂಟೆ ಆಗಿದೆ, ಏನೋ ಒಂದು ಕಪ್ಪಾಗಿ ಕಾಣ್ತಾ ಉಂಟು, ನಾನೇ ನಿಂತಂಗೆ ನೋಡ್ಬೇಕಾದ್ರೆ ಅದು ಮನೆ. ಅದು ಆ ಥರ ಪರಿಸ್ಥಿತಿಯಲ್ಲಿದ್ದಾರೆ. ಅವರಿಗೆ 3 ಹೆಣ್ಣು ಮಕ್ಕಳು. ಆಯ್ತು, ನಿಮಗೆ ಒಂದು ಮನೆ ಮಾಡಿ ಕೊಡ್ತೀನಿ ಅಂತ ಹೇಳಿ ಹೇಳಿ ಬಂದೆ. ಅದನ್ನು ಕಳೆದ ಒಂದು ವರ್ಷ ಆಯ್ತು ಇವತ್ತಿಗೆ ಮನೆ ಕಟ್ಟಿ ಅವರಿಗೆ ಹಸ್ತಾಂತರ ಮಾಡಿ ಕೊಟ್ಟೆ. ಅಂದರೆ ತಾಯಿಗೊಂದು ಮಗಳು, ಮಗಳು ಹ್ಯಾಂಡಿಕ್ಯಾಪ್ಟೆ, ಇಬ್ಬರಲ್ಲಿ ಇರೋದು. ಏನು ಮಾಡೋದು ಪಾಪ ಅವರು ಹೇಳ್ತಾ ಇದ್ದಾರೆ, ನಾವೇನು ಮಾಡೋದಂತ. ಆಯ್ತಪ್ಪ, ಏನು ಬೇಜಾರು ಮಾಡಬೇಡಿ ಅಂತ ಹೇಳ್ಬಿಟ್ಟು ಏನೋ ಒಂದು ಧೈರ್ಯದಲ್ಲಿ ನನ್ನ ಹತ್ರ ಕಮಿಟಿಯವರೆಲ್ಲ ಒಟ್ಟಿಗಿದ್ರು. ನಾವು ಮನೆ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಕೊಟ್ಟು ಬಂದ. 2 ತಿಂಗಳು 3 ತಿಂಗಳಲ್ಲಿ ಆ ಮನೆಯನ್ನು ಫಿನಿಶ್ ಮಾಡಿ ಕೊಟ್ಟೆ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಹುಟ್ಟುಹಬ್ಬ ಪ್ರತಿಯೊಬ್ಬ ಮನುಷ್ಯನ ಜೀವನದ ಒಂದು ಅಂಗ. ನಮ್ಮ ಹುಟ್ಟುಹಬ್ಬ ಈ ತರ ಇರಬೇಕು ಅಂತ ಒಂದು ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ಕೋತೀವಿ. ಆದ್ರೆ ಕೆಲವೊಂದಷ್ಟು ಜನ ವಿಭಿನ್ನವಾಗಿ ವಿಶಿಷ್ಟವಾಗಿ ತನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತಾರೆ. ಇವ್ರು ಇಲ್ಲಿ ಒಬ್ರು ಇದ್ದಾರೆ, ಮಂಜುಳಾ ಅಂತ ನನ್ನ ಜೊತೆ. ಇವ್ರನ್ನ ಒಂದ್ಸರಿ ನೋಡಿ. ಇವ್ರಿಗೆ ಇದ್ದಂಥದ್ದು ಈ ಮನೆ. ಈಗ ನಾನು ತೋರಿಸ್ತೀನಲ್ಲ ಅಕ್ಕ, ಇದು ಎಲ್ಲ ನಿಮ್ಗೆ ಇದ್ದಿದ್ದು ಮನೆ ಇದೆಲ್ಲ.
ಹ್ಞೂ ಇದೇ ಮನೆ ಇದ್ದಿದ್ದು.
ಎಷ್ಟು ವರ್ಷದಿಂದ ಈ ಮನೆಯಲ್ಲಿ ವಾಸ ಮಾಡ್ತಿದ್ರಿ?
5 ವರ್ಷ ಏನು.
ಎಷ್ಟು ಜನ ಮಕ್ಳಿದ್ದಾರೆ ನಿಮ್ಗೆ?
3 ಈಗ ಹುಟ್ಟಿದ ಹೆಣ್ಮಗಳು, 3 ಹೆಣ್ಣು ಮಕ್ಕಳೇ.
ಹ್ಮ್ ಹ್ಮ್ 3 ಜನ ಹೆಣ್ಮಕ್ಳಿದ್ದಾರೆ. ಗಂಡ ಎಲ್ಲ ಏನ್ ಕೆಲಸ ಮಾಡೋದು?
ಗಂಡ ತೋಟ ಕೆಲಸ ಮಾಡ್ತಿದ್ರು.
ಹ್ಮ್
ಅಲ್ಲಿಂದ ಜ್ವರ ಬಂದು 2 ತಿಂಗಳಿಂದ ಜ್ವರ, 2 ದಿವಸದಿಂದ ಜ್ವರ ಜಾಸ್ತಿ ಆಗಿಬಿಟ್ಟು ಹಾಸ್ಪಿಟ್ಲಲ್ಲಿ ತೀರಿದ್ರು.
ಹ್ಮ್ ಹ್ಮ್ ಜ್ವರ ಜಾಸ್ತಿ ಆಗಿ
ಹ್ಞೂ ಹಂಗೆ.
ಅವ್ರಿಗೆ ಮಾತಾಡಕ್ಕೆ ಆಗ್ತಿಲ್ಲ. ಅಂದ್ರೆ ಅವರು 8 ತಿಂಗಳ ಪ್ರೆಗ್ನೆಂಟ್ ಇದ್ರು. ಅವಾಗ ಅವ್ರ ಗಂಡಂಗೆ ಜ್ವರ ಬರುತ್ತೆ. ಜ್ವರ ಬಂದಿದೆ ಆಯ್ತು, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ರಿ.
ಹ್ಞೂ ಹೋಗಿದ್ದೆ.
ಅದಾದ್ಮೇಲೆ ಅವರು ಇದಕ್ಕಿದಂಗೆ ಹಾಸ್ಪಿಟ್ಲಲ್ಲೇನೆ ಡೆತ್ ಆಗ್ಬಿಟ್ರು.
2 ದಿವಸ ಹಾಸ್ಪಿಟ್ಲಲ್ಲೇ ಡೆತ್ ಆದರು ಅವರು. ರೋಡಲ್ಲಿ ಹೋಗ್ತಿರೋತ್ತಿಗೆನೇ ಡೆತ್ ಆಗಿದ್ರು. ನನ್ನ ಇಚ್ಛೆನೇ ತೀರೋಗಿಲ್ಲ ಅಂತೇಳಿ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಅವಾಗಲೇ ಹೋಗಿದ್ದಾರೆ ರೋಡಲ್ಲಿ ಅಂತ ಹೇಳಿದ್ರು.
ಓ, ಗಂಡ ಹೋಗಿ ಎಷ್ಟು ದಿನ ಆಯ್ತು?
ಹ್ಞೂ 5 ತಿಂಗಳಾಯ್ತು.
5 ತಿಂಗಳಾಯ್ತು.
ಹ್ಞೂ 2 ತಿಂಗಳು.
ಈಗ ಈ ಮಗುಗೆ 2 ತಿಂಗಳು. ಈಗ ಅವರು 3 ಮಕ್ಕಳನ್ನ ಕಟ್ಕೊಂಡು ಈ ಮನೆಯಲ್ಲಿ ವಾಸ ಮಾಡ್ತಿದ್ರು. ಈ ಮನೇನ ಒಂದ್ಸರಿ ನೋಡಿ ನೀವೆಲ್ರು ಯಾವ ತರ ಪರಿಸ್ಥಿತಿ ಇತ್ತು ಅಂತ. ಗೋಡೆ ಇಲ್ಲ, ಒಂದು ಟಾರ್ಪಲ್ಲು ಮತ್ತೆ ಈ ತರದೆಲ್ಲ ಹಾಕೊಂಡು ಅವ್ರ ಜೀವನ ಮಾಡ್ತಿದ್ರು. ಇಷ್ಟು ಕಷ್ಟ ಇತ್ತು ಅವರ ಬದುಕು. ಈಗಲೂ ಕೂಡ ಕಷ್ಟನೇ ಇದೆ. ಅವ್ರು ಕೂಲಿ ಮಾಡಿದ್ರೆ ಮಾತ್ರ ಆ 3 ಮಕ್ಕಳ ಹೊಟ್ಟೆನ ತುಂಬಿಸೋದು, ಇಲ್ಲ ಅಂತಂತಂದ್ರೆ ಕಷ್ಟನೇ. ಅವ್ರಿಗೆ ಜಮೀನಾಗ್ಲಿ ಏನಿಲ್ಲ ಇಲ್ಲೊಂದೇ. ಆದ್ರೆ ಇಲ್ಲಿ ಈ ತರ ಒಂದು ಪರಿಸ್ಥಿತಿಲಿ ನೋಡಿ, ಯಾವ ನಾಯಿಗಳಾದ್ರೂ ನುಸ್ತು ಬರ್ಬೋದು. ಮತ್ತೆ ಕೊಡಗು ಇದೆಯಲ್ಲ, ಕೊಡಗಲ್ಲಿ ಯಥೇಚ್ಛವಾಗಿ ಮಳೆ ಆಗುತ್ತೆ. ಸಾಮಾನ್ಯ ಅಂತಂತಂದ್ರೆ 4-5 ತಿಂಗಳು ಎಡೆ ಬಿಡದೆ ಮಳೆ ಸುರಿತಾ ಇರುತ್ತೆ. ಆ ಮಳೆ ಸುರಿಬೇಕಾದ್ರೂ ಅವರು ಬಸ್ರಿ ಹೆಂಗಸು ಈ ಮನೆ ಒಳಗಡೆ ಇದ್ದಾರೆ. ಈ ತರ ಒಂದು ಪರಿಸ್ಥಿತಿಯಲ್ಲಿ ನೋಡಿ, ನಾವು ಮನೆಗಳಿರ್ಬೇಕು ಅಂದ್ರೆ ಬೀಗ ಹಾಕೋಬೇಕು, ಸುತ್ತಮುತ್ತ ಎಲ್ಲ ನೀಟಾಗಿರ್ಬೇಕು ಅಂತೆಲ್ಲ ಆಸೆ ಪಡ್ತೀವಿ. ಅದಕ್ಕೆ ಇದಕ್ಕೆ ಯಾವ ರೀತಿ ಸೌಲಭ್ಯಗಳು ಕೂಡ ಇಲ್ಲ. ಇಲ್ಲಿ ಅವರು ಸ್ನಾನದ ಮನೆ ಕೂಡ ಇತ್ತು. ಇದು ಹಾಲು, ಈ ಕಡೆ ಇಲ್ಲಿ ಹೋದ್ರೆ ಇದು ಸ್ನಾನದ ಮನೆ ಅಂತ ಇತ್ತು. ಈ ರೀತಿ ಅವರು ಜೀವನ ಮಾಡ್ತಾ ಇದ್ರು ಮಂಜುಳಾ ಮತ್ತೆ 3 ಜನ ಮಕ್ಕಳು, ಗಂಡ ಇದ್ದಾಗ್ಲೂನು.
ಭಾಳ ಕಷ್ಟ ಅಂತ, ಹಾಂ, ಭಾಳ ಕಷ್ಟ ಅಂತ ತುಂಬ ಹೇಳದಷ್ಟು ಕಷ್ಟ ಆಗ್ಬಿಡ್ತು.
ಎಷ್ಟು ಕಷ್ಟ ಆಯ್ತು
ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ.
ಗೊತ್ತಿಲ್ಲ. ಎಷ್ಟು ವರ್ಷ ಈ ಮನೇಲಿ ಜೀವನ ಮಾಡಿದ್ರಿ ನೀವು?
5 ವರ್ಷ ಇದ್ದಾಗನೇ.
5 ವರ್ಷ ಗಂಡ ಇದ್ದಾಗ್ಲೂನು.
ಆಗ ಈ ಮನೆ ಇತ್ತು, ಅಷ್ಟೊತ್ತಿಗೆ ಮಳೆ ಬಂದು ಎಲ್ಲ ಬಿದ್ದೋಯ್ತು ಇತ್ತು.
ಇಲ್ಲೊಂದ್ ಮನೆ ಇತ್ತ ನಿಮಗೆ? ಹಾ.
ಆ ಮನೆ ಬಿದ್ದೋಗಿ ಮೇಲೆ ಒಂದು ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದು.
ಹ್ಮ್ ಹ್ಮ್
ಅಲ್ಲಿಂದ 1 ಲಕ್ಷ ಏನು ಬಂತು. ಅದರಲ್ಲೇ ಅತ್ತೆದು ಆಪ್ರೇಷನ್ಗೆ ಅಂತೇಳಿ ತೋಟದಲ್ಲಿ ಕೆಲಸ ಮಾಡ್ತಿರೋತ್ತಿಗೆ ಕಲ್ಲು ಬಿದ್ದು, ಮತ್ತು ಅವ್ರದ್ದು ಕೆಲಸ ಹೋದಲ್ಲಿ ಸಾಹುಕಾರ ಒಂದು 5,000 ರೂಪಾಯಿ ಕೊಟ್ಟಿದ್ದಾರೆ ಆಂಬುಲೆನ್ಸಿಗೆ.
ಅತ್ತೆಗೆ ಏನಾಗಿತ್ತು? ಹ್ಮ್ ಹ್ಮ್ ಹ್ಮ್
ಖರ್ಚೆಲ್ಲ ನಮ್ಮದು. ಇದಕ್ಕೆ ಫೌಂಡೇಶನ್ಗೆ ಅದಕ್ಕೆ ಇದಕ್ಕೆ ಅಂತಲೇ ಆಯಿತು.
ಹ್ಮ್ ಈಗ ಫೌಂಡೇಶನ್ ಹಾಕ್ಸಿದ್ರಿ ಈ ಮನೆಗೆ.
ಹಾಕಿದ್ದು.
ಇವಾಗ ನೀವು ಆ ಮನೇಲಿ 5 ವರ್ಷ ಇದ್ರಿ. ಇವಾಗ ಈ ಮನೆನ ಯಾರು ಕಟ್ಟಿಸ್ಕೊಟ್ಟಿದ್ದು ನಿಮಗೆ?
ಗಣೇಶ್ ಅವರು.
ಗಣೇಶ್ ಅಂತನಾ? ಈಗ ಈ ಮನೆನ ಗಣೇಶ್ ಅವರು ಕಟ್ಟಿಸ್ಕೊಟ್ಟಿದ್ದಾರೆ. ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅಕ್ಕ?
ಖುಷಿನೂ ಆಯ್ತದೆ, ಮತ್ತು ಬೇಜಾರನೂ ಆಯ್ತದೆ. ಏನು ಹೇಳ್ಕೊಳ್ಬೇಕು ಅದು ಗೊತ್ತಾಗ್ತಿಲ್ಲ ನನಗೆ.
ಅಂದ್ರೆ ಅವರು ಗಂಡ ತುಂಬಾ ಆಸೆ ಪಟ್ಟು ಇಲ್ಲಿ ಫೌಂಡೇಶನ್ ಹಾಕಿದ್ರು ಮನೆ ಆಗ್ಬೇಕು ಅಂತ.
ಹೌದು,
ಮನೆ ಸಿಕ್ಕಿದೆ ಸರಿ, ಆದ್ರೆ ಯಾರೋ ಒಬ್ರು ಮನೆಯನ್ನ ಕಟ್ಸ್ಕೊಟ್ಟಿದ್ದಾರೆ. ಆದ್ರೆ ಇಲ್ದೇ ಇರೋಂಥ ಜೀವನನ ಯಾರು ತಂದ್ಕೊಡಕ್ಕೆ ಸಾಧ್ಯ? ಅದು ಅವ್ರಿಗಿದ್ದು.
ಅವ್ರಿಗೆ ಮನೆ ಮೇಲೇನೆ ಆಸೆ ಇದ್ದಿದ್ದು, ಮನೆ ಆ ಥರ ಕಟ್ಟಬೇಕು ಈ ಥರ ಕಟ್ಟಬೇಕು ಅಂತೇಳಿ ಇದ್ದಿದ್ದು. ಅಷ್ಟೊತ್ತಿಗೆ ಫೌಂಡೇಶನ್ ಹಾಕಿಬಿಟ್ಟು
ಎಷ್ಟು ದಿನ ಆಗಿತ್ತು ಫೌಂಡೇಶನ್ ಹಾಕಿ?
3-4-5 ತಿಂಗಳಾಗಿರ್ಬೋದು
3-4 ಅಂದ್ರೆ ಅವರು ಸಾಯಕ್ಕಿಂತ ಒಂದು 3-4 ತಿಂಗಳ ಹಿಂದೆ ಅಷ್ಟೇ ಫೌಂಡೇಶನ್ ಹಾಕಿ.
ಹಾಕಿದ್ದಾರೆ.
ಹ್ಮ್
ಒಂದು ವರ್ಷದಿಂದನೇ ಫೌಂಡೇಶನ್ ಹಾಕಬೇಕು ಹಾಕಬೇಕು ಅಂತೇಳಿ ಇದ್ದಿದ್ದು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ
ಆಮೇಲೆ ಇವ್ರು ಗಣೇಶ್ ಅವ್ರನ್ನ ನೀವು ಯಾವ ತರ ಮೀಟ್ ಮಾಡಿದ್ರಿ? ಇದು ಮಧು ಅಂತ ನಿಮ್ ಪರಿಚಯದವ್ರ?
ಅದು ಮಧು ಅವರೇ, ಅವ್ರ ಪರಿಚಯ. ಗಣೇಶನನ್ನು ನಾನು ಹೀಗಾಗಿ ಅವ್ರನ್ನ ನೋಡಿದ್ದು, ಅದಕ್ಕಿಂತ ಮುಂಚೆ ನೋಡಿರ್ತಿಲ್ಲ.
ಹ್ಮ್ ಹ್ಮ್ ಗೊತ್ತಿಲ್ಲ.
ಹಸ್ಬೆಂಡಿಗೆ ಅವ್ರಿಗೆ ಗೊತ್ತಿತ್ತು, ನನಗೆ ಗೊತ್ತಿದ್ದಿಲ್ಲ.
ಅವರು ಇದೊಂದು ಮನೆನ ಮಾಡಿಸ್ಕೊಟ್ರು. ಈಗ 3 ಮಕ್ಕಳು ಹೇಗೆ, ನಮ್ಮ ಮುಂದಿನ ಜೀವನ ಹೇಗೆ ನಿಮ್ದು?
ನೋಡ್ಬೇಕು.
ಎಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗ್ತೀರಾ? ಮಕ್ಕಳನ್ನ ಯಾರು ನೋಡ್ಕೋತಾರೆ? ಇನ್ನು ಚಿಕ್ಕ ಚಿಕ್ಕ ಮಕ್ಕಳು.
ಮಕ್ಕಳೀಗ ಅಮ್ಮ ಇದ್ದಾರೆ, ಅಮ್ಮನ ಕೈ ಬಿಟ್ಟು ಹೋಗ್ತಿರ್ಬೇಕು.
ಹ್ಮ್
ಅಮ್ಮನಿಗೆ ಮನೇಲಿ ಕಷ್ಟನೇ, ಇಲ್ಲಿ ಕಷ್ಟನೇ.
ಹ್ಮ್ ಹೇಳ್ಕೊಳಕ್ಕೆ ಆಗ್ತಿಲ್ಲ, ಬರೀ ಅವ್ರ ಕಣ್ಣೀರೇ ಅದು ಎಲ್ಲಾ ಕಷ್ಟಗಳನ್ನ ಹೇಳ್ತಾ ಇದೆ. ಅವ್ರ ಕಣ್ಣು ಕಣ್ಣೀರು ಎರಡು ಹೇಳ್ತಿದೆ. ಈ ಮನೆನ ನೋಡಿ ನೀವು, ಈ ಮನೆ ಈ ತರ ಇತ್ತು, ಇದಕ್ಕೆ ಫೌಂಡೇಶನ್ ಹಾಕಿದ್ರಂತೆ ಅವ್ರ ಗಂಡ. ನಿಮ್ ಗಂಡನ ಹೆಸರೇನು ಅಕ್ಕ?
ಸನ್ನಿ ಪಿಪಿ.
ಸನ್ನಿ ಅಂತನಾ? ಅವರು ಫೌಂಡೇಶನ್ ಹಾಕಿದ್ರು.
ಅಚಾನಕ್ಕಾಗಿ ಅವರಿಲ್ಲವಾಯಿತು. ಅದಾದ ಮೇಲೆ ಗಣೇಶ್ ಅನ್ನೋರು ಅವರ ಹುಟ್ಟುಹಬ್ಬಕ್ಕೆ ಈ ಒಂದು ಮನೆನ ಅವ್ರಿಗೆ ಕಟ್ಟಿಸ್ಕೊಟ್ಟಿದ್ದಾರೆ. ಅವ್ರ ಸ್ವಂತ ದುಡ್ಡಲ್ಲಿ. ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ತೆ ನಿಮಗೆ.
ನಮಸ್ತೆ.
ಸರ್, ಈ ಮನೆನ ನೀವು ಮಂಜುಳಾ ಅವ್ರಿಗೆ ಕಟ್ಸ್ಕೊಟ್ಟಿದ್ದೀರಾ.
ಹೌದು ಹೌದು ಮೇಡಮ್,
ಇದುವರೆಗೆ ಎಷ್ಟು ಜನಕ್ಕೆ ಮನೆನ ಕಟ್ಸ್ಕೊಟ್ಟಿದ್ದೀರಾ ಸರ್?
ಇದು 5ನೇ ಮನೆ ಮೇಡಮ್. ಈಗ 5ನೇ ಮನೆ.
ಐದನೇ ಮನೆ, ಐದನೇ ಮನೆಯನ್ನ ಕಟ್ಸ್ಕೊಟ್ಟಿದ್ದೀರಾ.
ಹೌದು.
ಅಂದ್ರೆ ಯಾಕೆ ನಿಮ್ಗೆ ಮನೆನ ಕಟ್ಟಿಸ್ಕೊಡ್ಬೇಕು ಅಂತ ಅನ್ನಿಸ್ತು?
2022ರಲ್ಲಿ ಅಲ್ಲ, 2001ರಿಂದ ಗ್ರಾಮ ಪಂಚಾಯಿತಿಗೆ ಎಲೆಕ್ಷನ್ಗೆ ಕಂಟೆಸ್ಟ್.
ಹ್ಮ್ ಹ್ಮ್
ಈ ಚುನಾವಣೆಗೆ ನಿಲ್ಬೇಕಾದ್ರೆ ಏನಾಯ್ತು ಅಂತಂದ್ರೆ, ನಾನು ನನ್ನ ಮನಸ್ಸಲ್ಲಿ ಏನೋ ದೊಡ್ಡದಾಗಿ ಏನೋ ಇಟ್ಟಿದ್ದೆ. ಗ್ರಾಮ ಪಂಚಾಯತಿ ಒಳಗೆ ನುಗ್ಗಿಬಿಟ್ಟಿದ್ರೆ ಏನೋ ಸುಮಾರು ಜನಕ್ಕೆ ಮನೆ ಮಾಡ್ಬೋದು, ಅದು ಮಾಡ್ಬೋದು, ಇದು ಮಾಡ್ಬೋದು ಅಂತ ಹೇಳ್ಬಿಟ್ಟು ಫಸ್ಟ್ ನನ್ನ ಆಯ್ಕೆ ಮಾಡಿದ್ರು. ಆಯ್ಕೆ ಮಾಡಿ ಗ್ರಾಮ ಪಂಚಾಯತಿಗೆ ಹೋಗ್ಬಿಟ್ಟು ಆಯ್ಕೆಯಾಗಿ ಬಂದಂಗೆ ಅಲ್ಲಿ ನೋಡ್ಬೇಕಾದ್ರೆ ನಾನು ಜ್ಞಾನ ಮಾಡಿದಂಗೆ ಕೆಲಸ ಮಾಡೋಕ್ಕಾಗಲ್ಲ ಅಲ್ಲಿ.
ಹ್ಮ್
ಪುನಃ ಎರಡನೇ ಸಲನೂ 2005ರಲ್ಲಿಯೂ ನಾನು ಪುನಃ ಚುನಾವಣೆಗೆ ನಿಲ್ಬೇಕಾದ್ರೂ ನನ್ನ ಯಾರೂ ತಿರಸ್ಕಾರ ಮಾಡಿ ನನ್ನ ಗೆಲ್ಸಿದ್ರು. ನನಗೆ ಪ್ರೇರಣೆ ಏನಂತಂದ್ರೆ ನನ್ನ ಗ್ರಾಮಸ್ಥರು. ಅವತ್ತು ನನ್ನ ಯಾಕೆ ಓಟಾಕಿ ಗೆಲ್ಸಿದ್ರಿಂದ ನಾನು ಇವತ್ತು ಈ ಹಂತಕ್ಕೆ ಬೆಳೆದಿದ್ದೀನಿ. ತಾಲೂಕ್ ಪಂಚಾಯತ್ಗೆ 2015ರಲ್ಲಿ ಪುನಃ ನಿಂತೆ. ಏನಾಯ್ತು ಅಂದ್ರೆ, ತಾಲೂಕ್ ಪಂಚಾಯತ್ಗೆ ನಿಲ್ಬೇಕಾದ್ರೆ ನನ್ನ ಮನಸ್ಸಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಏನು ಪಂಚಾಯತಿಯಲ್ಲಂತೂ ಆಗಲ್ಲ, ತಾಲೂಕ್ ಪಂಚಾಯತಿಗೆ ಹೋದ್ರಾದ್ರೂ ಒಂದು ಎರಡೋ ಮನೆ ಮಾಡ್ಬೋದು ಅಂತ ಹೇಳುವಂಥ ಒಂದು ಇದರಿಂದ ನಾನು ತಾಲೂಕ್ ಪಂಚಾಯತಿಗೆ ಕಂಟೆಸ್ಟ್ ಮಾಡಿದೆ.
ಹ್ಮ್
ತಾಲೂಕ್ ಪಂಚಾಯತಿಗೆ ಹೋಗಿ ಅಲ್ಲಿ ಹೋಗಿ ಒಳಗೆ ಹೋದ ಮತ್ತೆ ಗೊತ್ತಾಗೋದು ಅಲ್ಲಿ ಏನು ಮಾಡ್ಬೋದು ಅಂತ ಹೇಳೋದನ್ನ. ಅವಾಗ ಏನಾಯ್ತು ಅಂತಂದ್ರೆ, ನಮಗೆ ಕಾಳ ಅಂತ ಹೇಳುವವರು ಎರಡನೇ ಪೆರುಂಬಾಡಿಯಲ್ಲಿ ವಾಸ ಇದ್ದಾರೆ. ಅವರು ನನಗೆ ಏನು ಮಾಡ್ತಿದ್ದಾರೆ, ಪಂಚಾಯತಿಲಿ ಇರುವಾಗನೇ ಅಪ್ಲಿಕೇಶನ್ ಕೊಡ್ತಾ ಇದ್ರು, ನನಗೆ ಮನೆ ಬೇಕು, ಮನೆ ಬೇಕು, ಮನೆ ಬೇಕು. ಯಾಕಂದ್ರೆ ಅವರು ಬರೋ ಟಾರ್ಪಲ್ ಹಾಕೊಂಡು ವಾಸ ಇದ್ದಿದ್ದು, ಏನಿಲ್ಲ, ಬರೋ ಟಾರ್ಪಲ್.
ಟಾರ್ಪಲ್ ಏನೇನು ಗೋಡೆ ಏನಿಲ್ಲ,
2 ಸಲ ಟಾರ್ಪಲ್ ನಾನೇ ಕೊಟ್ಟಿದ್ದೀನಿ ಮಳೆಗಾಳಿಗೆ.
ಓ, ಮಳೆ ಗಾಳಿಗೆಲ್ಲ ಹಾರೋಗಿತ್ತು.
ಅವಾಗ ಏನಾಯ್ತು ಅಂತಾರೆ, ನಾವು ಎಲ್ಲೋ ಒಂದು ಜಾಗದಲ್ಲಿ ನಾವು ಫ್ರೆಂಡ್ಸ್ಗಳೆಲ್ಲ ಸೇರ್ತೀವಿ, ಸೇರಿ ಕೂತು ಮಾತಾಡಿದ್ರೆ ನಾವು ಒಂದೊಂದು ಟಾಪಿಕ್ ತಗೊಳ್ತೀವಿ. ಟಾಪಿಕ್ ಇದೊಂದು ವಿಷಯ ತೆಗೆದಾಕದೆ. ಆಗ ನಮ್ಮ ಸರ್ಕಲಲ್ಲಿ ಎಲ್ಲರೂ ಏನು ಮಾಡ್ತಾರೆ, ಮಾಡುವ ಅಂತ ಹೇಳೋದು ಆ ಒಂದು ಟೇಬಲ್ಗೆ ಮಾತ್ರ ಸೀಮಿತ ಆಗ್ಬಿಡ್ತು, ಹೊರಗೆ ಬಂದ ಮತ್ತೆ ಆಗಿಲ್ಲ ಅದು. ಆವಾಗ ಒಂದು ಆಟ ಹಿಡಿತು ನನಗೆ, ಏನಾದ್ರೂ ಆಗಲಿ ನಾವು ಮಾಡುವ ಅಂತ ಹೇಳುವಂಥ ಒಂದು ಇದರಿಂದ ಕಾಳನಿಗೆ ಫಸ್ಟ್ ಒಂದು ಮನೆ ಮಾಡುವ ಅಂತೇಳಿ ಇಳಿದೆ ಒಬ್ಬನೇ. ಇಳಿದ್ಬಿಟ್ಟು ಆಗ್ಬೇಕಾದ್ರೆ ಸೇಮ್ ನಮ್ಮ ರಾಮ ಮಂದಿರದಲ್ಲಿ ಅಯೋಧ್ಯೆ ಪುನರ್ ಪ್ರತಿಷ್ಠಾಪನೆಯಾಗಿ ಬಾಲಭವನ ಪುನರ್ ಪ್ರತಿಷ್ಠಾಪನೆ ಮಾಡಿದ್ರು. ಅದೇ ದಿವಸ ಆ ಮನೆನ ನಾನು ಹಸ್ತಾಂತರ ಮಾಡಿ ಕೊಟ್ಟೆ ಅವರಿಗೆ. ಮೇಲೆ ನಾನು ಬಿಲ್ಲವ ಜನಾಂಗದ ವಿರಾಜಪೇಟೆ ತಾಲೂಕು ಅಧ್ಯಕ್ಷ.
ಹ್ಮ್
ಕೆದುಮೂರಲ್ಲಿ ಏನಾಯ್ತು ಅಂತಂದ್ರೆ, ನಮ್ಮವ್ರದೇ ಒಂದು ಮನೆ ಬೇಸಿಗೆಯಲ್ಲಿ ಕುಸ್ತು ಬಿದ್ದೋಗ್ಬಿಡ್ತು. ಅವಾಗ ಏನು ಮಾಡಿದ್ರು ಅವರು, ನನ್ನ ಬರ್ಲಿಕ್ಕೆ ಹೇಳಿದ್ರು. ನಾನು 4 ದಿವಸ ಕಳೆದ್ಬಿಟ್ಟು ಅಲ್ಲಿಗೆ ಹೋದೆ. ಹೋಗಿ ನೋಡ್ಬೇಕಾದ್ರೆ ಅವರ ಪರಿಸ್ಥಿತಿ ನೋಡುವಾಗ ನನಗೆ ಬೇಜಾರಾಯ್ತು. ಯಾಕೆಂತಂದ್ರೆ ತಾಯಿಗೊಂದು ಮಗಳು, ಮಗಳು ಹ್ಯಾಂಡಿಕ್ಯಾಪ್ಟೆ, ಇಬ್ಬರಲ್ಲಿ ಇರೋದು. ಏನು ಮಾಡೋದು ಪಾಪ ಅವರು ಹೇಳ್ತಾ ಇದ್ದಾರೆ ನಾವೇನು ಮಾಡೋದಂತ. ಆಯ್ತಪ್ಪ ಏನು ಬೇಜಾರು ಮಾಡಬೇಡಿ ಅಂತ ಹೇಳ್ಬಿಟ್ಟು ಏನೋ ಒಂದು ಧೈರ್ಯದಲ್ಲಿ ನನ್ನ ಹತ್ರ ಕಮಿಟಿಯವರೆಲ್ಲ ಒಟ್ಟಿಗಿದ್ರು. ನಾವು ಮನೆ ಮಾಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಭರವಸೆ ಕೊಟ್ಟು ಬಂದ.
ಹ್ಮ್
2 ತಿಂಗಳು 3 ತಿಂಗಳಲ್ಲಿ ಆ ಮನೆಯನ್ನು ಫಿನಿಶ್ ಮಾಡಿ ಕೊಟ್ಟೆ. ಇದೆ ಸೇಮ್ 1 ವರ್ಷ ಆಯಿತು. ಅವಾಗ ನನಗೇನಂತಂದ್ರೆ ನಂದೊಂದು ಒಂದು ದೂರದೃಷ್ಟಿ ಅಂತಂದ್ರೆ, ನಾವು ಏನೇ ಒಂದು ಮಾಡಿದ್ರು ಶಾಶ್ವತವಾಗಿ ಜ್ಞಾಪಕ ಇರಬೇಕು ನಮಗೆ. ಯಾವುದೋ ಒಂದು ದಿವಸ ಮಾಡಿ ಪ್ರಯೋಜನ ಅಂತಾರೆ, ಒಂದು ಬರ್ತ್ಡೇಗೆ ಒಂದು ಮನೆ ಮಾಡು ಅಂತ ಹೇಳಿ ಕಳೆದ ಬರ್ತ್ಡೇಗೆ ಒಂದು ಮನೆ ಮಾಡಿ ಕೊಟ್ಟೆ ಈ ನಮ್ಮ ತೆರ್ಮೆಕಾಡು ಪೈಸಾರಿಯಲ್ಲಿ.
ಅವರು ಸೇಮ್ ಕಡು ಬಡವರು.
ಕಡು ಬಡವರೇ. ಅದು ಏನಂತಂದ್ರೆ, ನಾನು MP ಎಲೆಕ್ಷನ್ಗೆ MP ಎಲೆಕ್ಷನ್ಗೆ ಏನೋ ನಾನು ಹೋಗ್ಬೇಕಾದ್ರೆ ರಾತ್ರಿ ಒಂದು 7 ಗಂಟೆ ಆಗಿದೆ. ಏನೋ ಒಂದು ಕಪ್ಪಾಗಿ ಕಾಣ್ತಾ ಉಂಟು, ನಾನೇ ನಿಂತಂಗೆ ನೋಡ್ಬೇಕಾದ್ರೆ ಅದು ಮನೆ. ಅದು ಆ ಥರ ಪರಿಸ್ಥಿತಿಯಲ್ಲಿದ್ದಾರೆ. ಅವರಿಗೆ 3 ಹೆಣ್ಣು ಮಕ್ಕಳು. ಇದನ್ನ ನೋಡಿ ಏನು ಮಾಡಿದೆ ಅಂತ ಹೇಳಿದ್ರೆ, ಆಯ್ತು ನಿಮಗೆ ಒಂದು ಮನೆ ಮಾಡಿ ಕೊಡ್ತೀನಿ ಅಂತ ಹೇಳಿ ಹೇಳಿ ಬಂದೆ. ಅದನ್ನ ಕಳೆದ 1 ವರ್ಷ ಆಯ್ತು ಇವತ್ತಿಗೆ ಮನೆ ಕಟ್ಟಿ ಅವರಿಗೆ ಹಸ್ತಾಂತರ ಮಾಡಿ ಕೊಟ್ಟೆ. ಅಲ್ಲಿಂದ ನಮ್ಮ ಕಂಡಿಮಕ್ಕಿ ಜಾತ್ರೆ ಆಯ್ತಿದೆ ಅಲ್ಲಿ. ನಾನು ವರ್ಷದ 3 ದಿವಸನ ಅಲ್ಲಿ ಕಂಡಿಮಕ್ಕಿ ಜಾತ್ರೆಗೆ ಬರ್ತೀನಿ.
ಹ್ಮ್
ಹಾಗೆ ಬಂದ್ಬಿಟ್ಟು ಏನಾಯ್ತಿದ್ರೆ, ನಾನು ಇದಕ್ಕೆ ಹೋಗ್ಬೇಕು, ಅಲ್ಲಿಗೆ ಇಲ್ಲಿ ಬಂಡಾರ ಲೆಕ್ಕ ಮಾಡೋಕ್ಕೆ ಬರ್ತೀವಿ ಈ ದೇವಸ್ಥಾನದ.
ಹ್ಮ್
ಆವಾಗ ಅಲ್ಲಿ ಚರ್ಚೆ ಆಯಿತು. ಆಗ ಇವರೆಲ್ಲ ಸೇರಿ ಹೇಳಿದ್ರು, ಅಣ್ಣ ನೀವು ನಮಗೆ ಯಾರಿಗಾದ್ರೆ ಮನೆ ಮಾಡಿ ಕೊಡ್ಬೇಕು. ನಾನು ಹೇಳಿದೆ, ನೀವು ಯಾರಿಗೆ ಯಾರಿಗೆ ಅಂತ ಒಬ್ಬೊಬ್ಬರು ಶುರು ಮಾಡಿ, ನಮಗೆ ಬೇಕು ನಮಗೆ ಬೇಕು. ನಾನು ಅವರಿಗೆ ಒಂದು ಮಾತು ಹೇಳಿದೆ, ನೀವೆಲ್ಲ ಸೇರಿ ಆಯ್ಕೆ ಮಾಡಿ, ನಾನು ಮಾಡಿಕೊಡ್ತೀನಿ ಅಂತ. ಹಾಗೆ ಇಲ್ಲಿ ಕಿಶಾನ್ ಅಂತ ಹೇಳುವ ಒಬ್ಬನ ಈ ಕೆಳಗೆ ಆ ಮನೇನ ಆಯ್ಕೆ ಮಾಡಿ ಕೊಟ್ಟರು. ಕಳೆದ ಒಂದು 6 ತಿಂಗಳ ಮೊದಲು ಆ ಮನೇನ ಫಿನಿಶ್ ಮಾಡಿ ಅವರಿಗೆ ಹಸ್ತಾಂತರ ಮಾಡಿ ಕೊಟ್ಟರು. ಅದು ಕಳೆದ ಮತ್ತೆ ಈ ಸನ್ನಿಯವರಿದ್ದಾರಲ್ಲ, ಇವರು ಸತ್ತೋಗ್ಬಿಟ್ಟಿದ್ದಾರೆ ದಿವಂಗತ ಸನ್ನಿಯವರು ತೀರ್ಕೊಬಿಟ್ರು.
ಅಂದ್ರೆ ಇವರು ಸತ್ತೋಗಿದಾರಲ್ಲ ಅವರು.
ನಾನು ಸಾವಿಗೆ ಬಂದೆ, ಇದೇ ಮನೇಲಿ ಸಾವಿಟ್ಟಿದ್ರು. ಅವತ್ತು ಬಂದ್ಬಿಟ್ಟು ನೋಡ್ಕೊಂಡೆಲ್ಲ ಹೋದೆ, ಈ ಫೌಂಡೇಶನ್ ಎಲ್ಲ ಹಾಕಿದ್ದನ್ನೆಲ್ಲ ನೋಡ್ಕೊಂಡೋದೆ, ಹಂಗೆ ಹೋದೆ. ಅಲ್ಲಿಂದ ನಾನು ಮಧು ಅಂತ ಹೇಳುವವರಿಗೆ ಫೋನ್ ಮಾಡಿ ಕೇಳಿದೆ, ಅಲ್ಲಪ್ಪ ನಿಮ್ಮಲ್ಲಿ ಪಾಪದವ್ರು ಯಾರಿದ್ದಾರೆ ಅಂತ ನೋಡ್ಬೇಕಾದ್ರೆ ನನಗೆಲ್ಲ ಗೊತ್ತಿತ್ತು ಬ್ಯಾಕ್ಗ್ರೌಂಡ್ ಇವ್ರದ್ದು. 2 ಹೆಣ್ಣು ಮಗಿದೆ, ಮತ್ತು ಅವಳು ಬೇರೆ ನೆಕ್ಸ್ಟ್ ಪ್ರೆಗ್ನೆಂಟ್ ಆಗಿದ್ದಾಳೆ, ಇನ್ನೊಂದು ಮಗು ಒಂದು ಇದಿದೆ.
ಪ್ರೆಗ್ನೆಂಟ್ ಇದ್ರು.
ಆವಾಗ ನಾನೇನು ಮಾಡಿದೆ, ಅವ್ರನ್ನ ಆಯ್ಕೆ ಮಾಡ್ಕೊಂಡೆ. ಬಂದು ನೋಡಿದೆ, ನೋಡ್ಬೇಕಾದ್ರೆ ಅವ್ರು ಇರುವ ಮನೆ ನೀವು ನೋಡಿದ್ರೆ ಅಲ್ಲಿ ಆ ಮನೆ ಪರಿಸ್ಥಿತಿ ನೋಡ್ಬೇಕಾದ್ರೆ ಯಾರಾದ್ರೆ ಮಾಡಿಕೊಡ್ಬೇಕು.
ಮನೆ
ಹಂಗೆ ಹೇಳಿದೆ, ಇವರಿಗೆ ನಾನು ಮಾಡಿಕೊಡ್ತೀನಿ ಅಂತ ಹೇಳುವಂಥ ಈ ಮನೆ ಈ ಥರ ಇದ್ದ ಮನೆ ಅದು. ಅದಕ್ಕೋಸ್ಕರ ನಾನು ಅವರಿಗೆ ಈ ಥರ ಒಂದು ಮನೆ ಮಾಡಿಕೊಟ್ಟಿದ್ದೀನಿ.
ಸರ್, ಪ್ರತಿ ಮನೆಗೆ ಎಷ್ಟು ಖರ್ಚಾಗ್ತಿದೆ ಸರ್?
ಹೀಗೆ ಇರಲಿ ಮೇಡಮ್, ಅಂದಾಜು 2 ಲಕ್ಷದಷ್ಟು ಬೀಳ್ತದೆ.
2 ಲಕ್ಷ ಆಗುತ್ತೆ. ಈ ಮನೆಗೂ 2 ಲಕ್ಷ ಆಗಿದೆ.
2 ಲಕ್ಷ ಬೀಳ್ತದೆ,
ಆದ್ರೆ ಈಗ ಇದುವರೆಗೆ ನೀವು 5 ಮನೆ ಮಾಡ್ಕೊಟ್ಟಿದ್ರೆ 10 ಲಕ್ಷ ಆಗಿದೆ.
10 ಲಕ್ಷ. ಅದರ
10 ಲಕ್ಷ ಖರ್ಚಲ್ಲಿ ಪಾಪ ಇಂಥ ಒಂದು ಕಡು ಬಡವ್ರಿಗೆ ಸಹಾಯ ಮಾಡ್ತಾ ಬಂದಿದ್ದೀರಾ.
ಹುಟ್ಟುಹಬ್ಬದಲ್ಲಿ ಮನೆ ಹಸ್ತಾಂತರ ಮಾಡಿಕೊಳ್ಳೋದು 2ನೇ ವರ್ಷ ಇದು.
2ನೇ ವರ್ಷ.
ಬಾಕಿ ಎಲ್ಲ ಬೇರೆ ಬೇರೆ ಇದರಲ್ಲಿ ಮಾಡ್ಕೊ ಬಂದ್ಬಿಟ್ಟೆ.
ಈಗ ಹೊಸ ಬೆಳಕು ಅಂತ ಮನೆಗೆ ಹೆಸರಿಟ್ಟಿದ್ದೀರಾ, ಯಾಕೆ?
ಹೌದು ಮೇಡಮ್, ಅದೇಂತಾರೆ ಅದಕ್ಕೊಂದು ಅರ್ಥ ಇದೆ ಅಂತ, ಹೊಸ ಬೆಳಕು. ಯಾಕೆಂತಾರೆ ಇವರಿಗೆ ಇವತ್ತಿಂದ ವಾಸ ಇರೋರಿಗೆ ಅವರಿಗೊಂದು ಹೊಸ ಬೆಳಕು, ಆ ಹೊಸ ಮನೆ ಬಂದಿದ್ದರಿಂದ ಆ ಥರ ಒಂದು ಹೆಸರಿಟ್ಟಿದಷ್ಟು ಬಿಟ್ಟರೆ ಬೇರೆ ಯಾವ ಉದ್ದೇಶ ಏನಿಲ್ಲ ಇದರಲ್ಲಿ.
ಹ್ಮ್ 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 ಇದು ಇಲ್ಲ. ನಿಜವಾಗ್ಲೂ ಇವತ್ತಿನ ಕಾಲದಲ್ಲಿ ಕೆಲವೊಂದಷ್ಟು ಶ್ರೀಮಂತರುಗಳು ನಾವು ಲೋಕಾಯುಕ್ತರು ರೈಡ್ ಮಾಡಿದಾಗ ನೋಡ್ದೇ ಇರ್ತೀವಿ, ಅವ್ರು ಎಲ್ಲೆಲ್ಲೆಲ್ಲ ಚಿನ್ನ ದುಡ್ಡುಗಳನ್ನ ಇಟ್ಟಿರ್ತಾರೆ ಅಂತಂದ್ರೆ ಅದನ್ನ ನೋಡೋಕ್ಕೂ ಆಗಲ್ಲ. ಆ ಮಟ್ಟಕ್ಕೆ ಗೋಡೆಗಳೇ ಚಿನ್ನ ಆ ಥರ ಆಗಿರುತ್ತೆ. ಗಣೇಶ್ ಅನ್ನೋರು ಅವ್ರು ನಾನು ದುಡಿತಾ ಇದ್ದೀನಿ, ನನ್ಗೆ ಬರೋ ಒಂದಷ್ಟು ಆದಾಯದಲ್ಲಿ ಒಂದಷ್ಟು ಸಣ್ಣ ಜನಗಳು ಅಂದ್ರೆ ತುಂಬಾ ಕಡು ಬಡವರು ಇದಾರಲ್ಲ, ಅವ್ರಿಗೆ ಒಂದು ಸಣ್ಣ ಉಪಕಾರ ಆದ್ರೆ ಅವ್ರು ನಮ್ಮ ನೆನಪು ಮಾಡ್ಕೋತಾರೆ ಅಲ್ವಾ, ಆ ದೃಷ್ಟಿಯಿಂದ ಮನೆನ ಕಟ್ಕೊಡ್ತೀನಿ ಅಂತ. ಬಹಳ ದೊಡ್ಡ ದುಡ್ಡು, ಒಂದು ಲಕ್ಷಾಂತರ ರೂಪಾಯಿ ನಾನು ಖರ್ಚು ಮಾಡಿಲ್ಲ, ಆದ್ರೂ ಒಂದು ಎರಡೆರಡು ಲಕ್ಷದಲ್ಲಿ ಮಾಡ್ಕೊಟ್ಟಿದ್ದಾರೆ. ಇವಾಗ 2 ಲಕ್ಷ ದುಡ್ಡು ತುಂಬಾ ದೊಡ್ಡ ಅಮೌಂಟು. ಹೀಗಿದ್ದಂತಹ ಒಂದು ಮನೆ ನೋಡಿ ನೀವು ಯಾವ ತರ ಇದೆ ಅಂತ. ಆದ್ರೂ ಪುಟ್ಟ ಪುಟ್ಟ ಮಕ್ಕಳು, ಇನ್ನು 3 ಮಕ್ಕಳನ್ನ ಕಟ್ಕೊಂಡು ಗಂಡ ಇಲ್ದಾನೆ ಎಲ್ಲದರಲ್ಲೂ ಇದ್ರಲ್ಲೂ ಅನುಭವಿಸಿದ್ದಾರೆ. ಸರ್, ನಿಜವಾಗ್ಲೂ ನಿಮ್ಮ ಹುಟ್ಟುಹಬ್ಬಕ್ಕೆ ನಿಜ ಒಂದು ಸಾರ್ಥಕತೆ ಇದೆ. ನಿಮ್ಗೆ ಇನ್ನೂ ದೇವರು ಒಳ್ಳೇದ್ ಮಾಡ್ಲಿ, ಇನ್ನೂ ಒಂದಷ್ಟು ಜನಗೆ ನಿಮ್ಮಿಂದ ಉಪಯೋಗ ಆಗ್ಲಿ, ಉಪಕಾರ ಆಗ್ಲಿ, ಅವ್ರು ನಿಮ್ಮ ನೆನಪು ಮಾಡ್ಕೊಳ್ಳಿ ಸರ್. ನಿಮ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
Thank you.
Thank you so much sir.
ಮಂಜುಳಾ ಅವರು ತುಂಬ ಗರ್ಭಿಣಿ, 8 ತಿಂಗಳ ಗರ್ಭಿಣಿ ಆಗಿದ್ರು. ಈ 2 ಮಕ್ಕಳು, ಹೆಣ್ಣು ಮಕ್ಕಳು ಕೂಡ ಇದ್ರು. ಅವ್ರ ಗಂಡ ಇದ್ದಾಗ್ಲೂ ಕೂಡ ಇದೇ ಮನೇಲಿ ವಾಸ ಮಾಡ್ತಿದ್ರು. ಅವ್ರ ಗಂಡ ಯಾವಾಗ ಈ 5 ತಿಂಗಳ ಹಿಂದೆ ಅವರು ಇದ್ದಕ್ಕಿದ್ದಂಗೆ ಜ್ವರ ಬಂದು ಸಾವನ್ನಪ್ಪುತ್ತಾರೋ ಆಗ ಪಾಪ ಅವರ ಬದುಕು ಇನ್ನಷ್ಟು ಕಷ್ಟ ಆಗುತ್ತೆ. ಅದನ್ನ ನೋಡಿದಂತಹ ಗಣೇಶ್ ಅವರು ಇಲ್ಲ ಅವ್ರಿಗೊಂದು ಮನೇನ ಮಾಡ್ಕೊಡ್ಬೇಕು ಅಂತ ಹೊಸ ಬೆಳಕು ಅಂತ ಹೆಸರಿಟ್ಟಿದ್ದಾರೆ. ಈ ಒಂದು ಮನೇನ ಅವ್ರಿಗೆ ಕೊಟ್ಟಿದ್ದಾರೆ. 2 ಲಕ್ಷ ವೆಚ್ಚ ಮಾಡಿ ಕಟ್ಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರ ಹುಟ್ಟುಹಬ್ಬದಲ್ಲೂ ಈ ತರದ ಒಂದು ಸಾರ್ಥಕತೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.